ಮಹಾರಾಷ್ಟ್ರದಿಂದ ಮನೆ ಶಿವಾನಂದ ಹೈಬತ್ಪುರಿ ಅವರಿದ್ದಾರೆ, ಮನೆ ಬಾಬು ಅಲಿ ಅವರು, ನಮ್ಮ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಿದ್ದಾರೆ. ಬಸವರಾಜ್ ದಂದೂರವರು, ವಿಜು ಪಾಟೀಲ್ ಅವರು, ಮತ್ತೆ ಇಲ್ಲಿ ಬುಳ್ಳ ಅವರಿದ್ದಾರೆ, ಇನ್ನಿತರ ಅನೇಕ ನಮ್ಮ ಸಹೋದರ ಸಹೋದರಿಯರೆಲ್ಲ ಸೇರಿದ್ದೀರಿ. ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲರಿಗೆ, ಈ ಮಠದ ಅಭಿಮಾನಿಗಳಿಗೆ ಮತ್ತು ಎಲ್ಲ ಅಕ್ಕ ತಂಗಿಯಂದಿರಿಗೆ, ಮಾಧ್ಯಮದ ಮಿತ್ರರೆಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿ. ಸಮಯ ಬಹಳ ಆಗಿದೆ. ನಾವೆಲ್ಲರೂ ಇಲ್ಲಿ ವಿಶೇಷವಾಗಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಮೃತ್ ಮಹೋತ್ಸವ ಕಾರ್ಯಕ್ರಮದ ಪೂರ್ವ ಸಿದ್ಧತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವವಾಗಿ ನಾ ಭೂತೋನ ಭವಿಷ್ಯತ್ತು ಅನ್ನುವಂಥ ರೀತಿಯಲ್ಲಿ ಆಚರಿಸಬೇಕು ಅಂತೇಳಿ ಹೇಳಿ ತಾವೆಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಿ. ತಮಗೆಲ್ಲ ಗೊತ್ತಿದೆ, ಇವತ್ತಿಡೀ ಭಾಲ್ಕಿ ಬೀದರ್ ಜಿಲ್ಲೆ ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ಏನು ನಾವಿವತ್ತು ಸಮಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ದೇವೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಹೇಳಿ ಜಾತ್ಯತೀತವಾದಂತ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಏನು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕಲ್ಯಾಣ ಕ್ರಾಂತಿ ಮಾಡಿದ್ದಾರೆ. ಅದನ್ನು ಮತ್ತೆ ಈಗ 20ನೇ ಶತಮಾನದಲ್ಲಿ, 21ನೇ ಶತಮಾನದಲ್ಲಿದ್ದೇವೆ, ಪುನಃ ಪ್ರಾರಂಭ ಮಾಡಿ ಅದಕ್ಕೆ ಇವತ್ತು ತಾರ್ಕಿಕ ತೆಗೆದುಕೊಂಡು ಹೋಗುವಂತ ಕೆಲಸ ಯಾರಾದರೂ ಮಾಡ್ತಾ ಇದ್ರೆ ಅದು ಭಾಲ್ಕಿ ಹಿರೇಮಠ ಸಂಸ್ಥಾನ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಹಿರೇಮಠ ಸಂಸ್ಥಾನಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಇವತ್ತೇನು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು, ಇವತ್ತದರ ಜೊತೆಯಲ್ಲಿ ನಮ್ಮ ಪರಿವಾರ ಮತ್ತು ಹಿರೇಮಠ ಸಂಸ್ಥಾನಕ್ಕೆ ಅವಿನಾಭಾವವಾದಂಥ ಒಂದು ಸಂಬಂಧ ಇದೆ. ಈಗಲೇ ನಾನು ಮಾತಾಡ್ತಾ ಇದ್ದೆ ಪೂಜ್ಯರ ಜೊತೆಯಲ್ಲಿ, ನಮ್ಮ ಅಜ್ಜನವರಾದ ಪೂಜ್ಯ ಲಿಂಗೈಕ್ಯ ಶಿವಲಿಂಗಪ್ಪ ಖಂಡ್ರೆ ಅವರು ರಾಯ್ ಕಾಶಿರಾಜ್ ದೇಶ್ಮುಖ್ ಸಾಹೇಬ್ರ ಜೊತೆಯಲ್ಲಿ ಪೂಜ್ಯ ಚನ್ನಬಸವ ಪಟ್ಟದೇವರಿಗೆ ಶಿವಯೋಗ ಮಂದಿರಿಗೆ ಕಳಿಸುವಂತಹ ಒಂದು ಸಂದರ್ಭದಲ್ಲಿ ಇವರೇ ಹೋಗಿ ಅಲ್ಲಿಗೆ ಬಿಟ್ಟು ಬಂದಿದ್ದರು ಅನ್ನುವಂಥದ್ದು ಆ ಒಂದು ಸಂದರ್ಭ. ಆ ಜೊತೆಯಲ್ಲಿ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ನಮ್ಮ ತಂದೆಯವರು ಮತ್ತೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಸಂಬಂಧ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಪಟ್ಟದೇವರು ಏನೇ ಆದೇಶ ಕೊಟ್ಟರು ನಮ್ಮ ತಂದೆಯವರು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಅನುಷ್ಠಾನಕ್ಕೆ ತರ್ತಾ ಇದ್ರು. ಮತ್ತು ನಮ್ಮ ತಂದೆಯವರು ಏನಾದರೂ ಸಲಹೆ ಕೊಟ್ಟರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಸಂಪೂರ್ಣವಾದಂಥ ಆಶೀರ್ವಾದ ಕೊಡ್ತಾ ಇದ್ರು. ಹೀಗಾಗಿ ನೋಡಿ, ಅಂದಿನ ದಿನಮಾನಗಳಲ್ಲಿ ಏನು ನಮ್ಮ ಭಾಗ ಕರ್ನಾಟಕ ಸೇರಬೇಕು, ಬಹುಸಂಖ್ಯಾತ ಕನ್ನಡಿಗರಿದ್ದಾರೆ ಅಂತ ಹೇಳಿ ಹೇಳಿದಂಥ ಸಂದರ್ಭದಲ್ಲಿ ರೈಲು ರೋಕೋ ಆಂದೋಲನ ಮಾಡಿ ಬೆಂಗಳೂರು ಡೆಲ್ಲಿವರೆಗೆ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಈ ಭಾಗ ಕರ್ನಾಟಕಕ್ಕೆ ಸೇರಲಿಕ್ಕೆ ಕಾರಣಕರ್ತರಾದವರು ಅಂತ ಹೇಳಿದರೆ ಇವತ್ತು ಪೂಜ್ಯ ಚನ್ನಬಸವ ಪಟ್ಟದೇವರ ಮಾರ್ಗದರ್ಶನದಲ್ಲಿ ನಮ್ಮ ತಂದೆಯವರು, ಇಲ್ಲೇ ಟೊಣ್ಣೆಯವರಿದ್ದಾರೆ, ಇನ್ನೂ ಅನೇಕ ಜನ, ಕಾಕ್ನಾಳೆಯವರು, ಆರ್ ವಿ ಬಿಡಪ್ಪನವರು, ಸುಮಾರು ಜನ ಹೋರಾಟ ಮಾಡಿದ್ರು. ಅವರಿಗೆಲ್ಲ ನಾವು ಸ್ಮರಿಸಬೇಕಾಗ್ತದೆ. ಅದೇ ರೀತಿಯಲ್ಲಿ ಅವತ್ತಿನ ದಿವಸ ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಸಹಿತ ಇವತ್ತು ನಾವು ಏನಾದರೂ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂದ್ರೆ ಅದು ಶಿಕ್ಷಣದಿಂದಲೇ ಮಾತ್ರ ಸಾಧ್ಯ ಅಂತ ಹೇಳಿ ದೂರದರ್ಶಿತ್ವ ನೋಡಿ ಅವ್ರದ್ದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸಂಸ್ಥಾಪನೆ ಮಾಡಿ ಇವತ್ತು ಈ ಭಾಗದ ಜನರಿಗೆ ಗುಣಾತ್ಮಕ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಪೂಜ್ಯರ ಒಂದು ಸಂಕಲ್ಪ. ಅದಕ್ಕಾಗಿ ಅವರು 62ರಲ್ಲಿ ತಮ್ಮ ಅತ್ಯಂತ ಪ್ರೀತಿಗೆ ಪಾತ್ರರಾದಂಥ ಅವರ ಶಿಷ್ಯರಾದಂಥ ಪೂಜ್ಯ ಭೀಮಣ್ಣ ಖಂಡ್ರೆ ಅವರಿಗೆ, ಅವರು ಶಾಸಕರಾಗಿರ್ತಾರೆ. ಅಂದಿನ ದಿನಮಾನಗಳಲ್ಲಿ ಶಿಕ್ಷಣ ಸಂಸ್ಥೆ ನಡೆಸುವಂಥದ್ದು ಬಹಳ ಕಷ್ಟ. ಇವತ್ತಿನ ಕಾಲ ಬೇರೆ, ಅವತ್ತಿನ ಕಾಲ ಬೇರೆ. ಅವ್ರ ಉದ್ದೇಶನೇ ಯಾರು ಬಡವರಿದ್ದಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ರೈತರು, ಕಾರ್ಮಿಕರ ಮಕ್ಕಳಿಗೆ ಕಡಿಮೆ ಫೀಸ್ನಲ್ಲಿ ಇವತ್ತು ಅವರಿಗೆ ಪ್ರವೇಶ ಕೊಟ್ಟು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅನ್ನುವಂಥದ್ದು. ಇವತ್ತು ಎಲ್ಲಿ ಯಾರಾದರೂ ಪದವಿ ಮಾಡಬೇಕು ಅಂದರೆ ಹೈದರಾಬಾದ್ಗೆ ಹೋಗ್ಬೇಕಾಗ್ತಾ ಇತ್ತು, ಉಸ್ಮಾನಿಯಾಕ್ಕೆ ಹೋಗ್ಬೇಕಾಗ್ತಾ ಇತ್ತು. ಅಂಥದ್ದು 62ರಲ್ಲಿ ನಮ್ಮ ತಂದೆಯವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಅವ್ರ ಜೊತೆಯಲ್ಲಿ ಅವರ ಸಂಗಡಿಗರೆಲ್ಲರೂ ಸೇರಿ ಒಂದು ಶಾಲೆ ಇದ್ದಿದ್ದು 20 ಶಾಲೆಗಳನ್ನು ಮಾಡಿ, ಅದು 82ರಲ್ಲಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿ ಇಂಜಿನಿಯರಿಂಗ್ ಶಿಕ್ಷಣ ಕೊಟ್ಟು ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಅದರಲ್ಲಿ ಮಹಿಳೆಯರಿಗೆ, ಮಹಿಳೆಯರ ಬಗ್ಗೆ ಬಹಳ ಗೌರವ ಇತ್ತು. ಮಹಿಳೆಯರಿಗೆ ಪ್ರತ್ಯೇಕವಾಗಿ ಶಿಕ್ಷಣ ಕೊಡಬೇಕು ಅಂತ ಪದವಿ ಕಾಲೇಜ್ ಬೀದರ್ನಲ್ಲಿ ಪ್ರಾರಂಭ ಮಾಡಿ, ಇಲ್ಲಿ 2 ಡಿಗ್ರಿ ಕಾಲೇಜ್ ಪ್ರಾರಂಭ ಮಾಡಿ ಎಲ್ಲ ರೀತಿಯಲ್ಲಿ ಬಡವರಿಗೆ ಶಿಕ್ಷಣ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿ ಇವತ್ತೇನು ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಬಾಹ್ಯಾಕಾಶದಲ್ಲಿ ಸಹಿತ ಇವತ್ತು ರಾಜ್ಯ ನಿರ್ಮಾಣ ಮಾಡುವಂಥದ್ದು, ರಾಷ್ಟ್ರ ನಿರ್ಮಾಣ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಶ್ರೇಯಸ್ಸು ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಆಶೀರ್ವಾದ, ಪೂಜ್ಯ ಭೀಮಣ್ಣ ಖಂಡ್ರೆಯವರು ಮತ್ತು ಅವರ ಸಂಗಡಿಗರ ಒಂದು ಶ್ರಮ, ಅವರ ಬೆವರು ಸುರಿಸಿದ್ದಕ್ಕಾಗಿ ಇವತ್ತು ಈ ಒಂದು ಮಟ್ಟದಲ್ಲಿ ಬೆಳೆದಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾರೆ. ಯಾಕೆಂದರೆ ಇವತ್ತೆಲ್ಲ ಶಿಕ್ಷಣ ಸಂಸ್ಥೆಗಳು ವ್ಯಾಪಾರೀಕರಣ ಆಗಿದ್ದಾವೆ. ಅವರು ಪ್ರಾರಂಭ ಮಾಡಿದ್ದಂಥದ್ದು ವ್ಯಾಪಾರೀಕರಣ ಮಾಡಲಿಕ್ಕೆ ಅಲ್ಲ. ಹೀಗಾಗಿ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಏನೇನು ಸಂಕಲ್ಪ ಇತ್ತು, ಇವತ್ತು ಅದೇ ಮಾದರಿಯಲ್ಲಿ ಅದೇ ದಾರಿಯಲ್ಲಿ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ನೋಡಿ, ಅವರು ಸಹಿತ ಬಸವತತ್ವ ಪ್ರಚಾರ ಪ್ರಸಾರ ಬರೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಮಾಡಬೇಕು ಅಂತ ಹೇಳಿ ತೆಲಂಗಾಣಕ್ಕೆ ಹೋಗಿ, ಮಹಾರಾಷ್ಟ್ರಕ್ಕೆ ಹೋಗಿ ಹಗಲಿರುಳು ಶ್ರಮ ಮಾಡಿ ಸುತ್ತಾಡಿ ಬಸವತತ್ವ ಪ್ರಚಾರ ಪ್ರಸಾರ ಮಾಡಿ ಇವತ್ತೇನು ಬಸವಣ್ಣನವರ ತತ್ವ ಸಿದ್ಧಾಂತಗಳಿದೆ, ಅದು ಯಾವತ್ತಿಗೂ ಪ್ರಸ್ತುತ ಅನ್ನುವಂಥ ರೀತಿಯಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅವರು ಇವತ್ತು ಹಿರೇಮಠ ಸಂಸ್ಥಾನದ ವಿದ್ಯಾಪೀಠದ ಮುಖಾಂತರ ಅವ್ರದ್ದು ದೂರದರ್ಶಿತ್ವ ನೋಡಿ, ಈ ಭಾಗದಲ್ಲಿ ಒಂದಾನೊಂದು ಕಾಲದಲ್ಲಿ ನಾವೆಲ್ಲ ಹೋಗಿದ್ದೆ ಧಾರವಾಡದಲ್ಲಿ, ಮ್ಯಾಂಗ್ಳೂರ್ನಲ್ಲಿ ಮಕ್ಕಳಿಗೆ ಹಾಕಬೇಕು ಅಂತ, ಪ್ರವೇಶ ಪಡಿಬೇಕು ಅಂತ ಹೇಳಿ ಶಿಫಾರಸು ಮಾಡ್ತಾ ಇದ್ವಿ. ಆದರೆ ಇವತ್ತು ನನಗೆ ಹೆಮ್ಮೆ ಅನಿಸ್ತದೆ, ನನ್ನ ಹತ್ರ ಬಹಳಷ್ಟು ಜನ ಬರ್ತಾರೆ, ನಮಗೆ ಗುರುಕುಲದಲ್ಲಿ ಒಂದು ಪ್ರವೇಶ ಕೊಡಿಸ್ರಿ ಸರ್, ಪೂಜ್ಯರಿಗೆ ಹೇಳ್ರಿ ಅಂತ ಹೇಳ್ತಾರೆ. ಭಾಳ ಭಾಳ ಖುಷಿ ಆಗ್ತದೆ. ಆ ರೀತಿಯಲ್ಲಿ ಸಾವಿರಾರು 20,000 ಜನ ವಿದ್ಯಾರ್ಥಿಗಳಿಗೆ ಅವರು ಉತ್ತಮವಾದಂಥ ಶಿಕ್ಷಣ ಕೊಡ್ತಾ ಇದ್ದಾರೆ. ಅನೇಕ ಜನ ಇವತ್ತು ವೈದ್ಯರಾಗ್ತಾ ಇದ್ದಾರೆ, ಇಂಜಿನಿಯರ್ ಆಗ್ತಾ ಇದ್ದಾರೆ, IAS, IPS, IFS ಆಗ್ತಾ ಇದ್ದಾರೆ. ನೋಡಿ, ಎರಡೂ ಸಂಸ್ಥೆಗಳ ಮುಖಾಂತರ ಇವತ್ತು ಎಷ್ಟೊಂದು ಇದೆಲ್ಲ ಪರಮ ಪೂಜ್ಯ ಚನ್ನಬಸವ ಪಟ್ಟದ ದೇವರ ಆಶೀರ್ವಾದ ನಾವೆಲ್ಲ ಇವತ್ತು ಸ್ಮರಿಸಬೇಕಾಗ್ತದೆ. ಅದೇ ರೀತಿಯಲ್ಲಿ ಇವತ್ತು ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಯಾವ ರೀತಿಯಲ್ಲಿ ಚನ್ನಬಸವ ಪಟ್ಟದೇವರಿಗೆ ನಾವೆಲ್ಲ ಯಾಕೆ ನಡೆದಾಡೋ ದೇವರು ಅಂತೀವಿ? ಎಷ್ಟು ಸರಳತೆ, ಎಷ್ಟು ಸಜ್ಜನಿಕೆ ಅವ್ರದ್ದು. ಇವತ್ತೇನು ಬಸವಣ್ಣನವರ ವಚನ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗೆ ಅಂತ ಹಿರಿಯರಿಲ್ಲ, ಅಕ್ಷರಶಃ ಅದರಂತೆ ನಡೆದುಕೊಂಡಂಥವ್ರು ಯಾರಾದ್ರೂ ಒಬ್ಬ ಅಪರೂಪದಲ್ಲೇ ಬಿರಳವಾದಂತಹ ಸ್ವಾಮಿಗಳು ಅಂತ ಹೇಳಿದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು. ಅದಕ್ಕೆ ನಾವು ಅವರಿಗೆ ದೇವರು ಅಂತ ಹೇಳ್ತೀವಿ. ಶ್ರೇಷ್ಠ ಪೂಜ್ಯರಾಗ್ತಾರೆ ಅವರು. ಆಲೋಚನೆ ಮಾಡಿ. ಇವತ್ತು ನಾವೆಲ್ಲ ಮಾತಿನ ಸದ್ದು ದೂರ ಕೇಳಿಸ್ತದೆ, ಕೆಲಸದ ಸುದ್ದು ಇನ್ನೂ ಹೆಚ್ಚಿನ ದೂರ ಕೇಳಿಸ್ತದೆ. ಆಡಿದ ಮಾತು ಅಳಿಸಿ ಹೋಗ್ಬೋದು, ಆದರೆ ಮಾಡಿದ ಕೆಲಸ ಶಾಶ್ವತವಾಗಿ ಉಳಿತದೆ. ಆ ಶಾಶ್ವತವಾಗಿ ಉಳಿಯುವಂತ ಕೆಲಸ ಮಾಡಿದಂಥವ್ರು ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು. ಅದೇ ರೀತಿಯಲ್ಲಿ ಮತ್ತು ನೋಡಿ, ಅವರು ಅನುಭವ ಮಂಟಪ ಎಂಥ ದೂರದರ್ಶಿತ್ವ. ಹಿಂದೆ ಜಗತ್ತಿನ ಮೊದಲನೇ ಸಂಸತ್ತು ಅಂತ, ಜಗತ್ತಿಗೆ ಮೊದಲನೇ ಸಂಸತ್ತು ಅಂತೇಳಿ 770 ಶರಣರ ಒಂದಲ್ಲಿ ಅವರೆಲ್ಲರ ವಚನಗಳಿದ್ದಾವೆ. ಅವರೆಲ್ಲರೂ ಒಂದು ಕಡೆ ಸೇರ್ತಾ ಇದ್ರು, ಮಹಿಳೆಯರು ಸೇರಿಕೊಂಡು. ಅವ್ರದ್ದೇನು ಉದ್ದೇಶ ಇವತ್ತು ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವಂಥ ರೀತಿಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಅಂತ ಹೇಳಿ ಅವ್ರೇನು ಮಾಡಿದ್ರು ಅಂತ ಒಂದು ಅನುಭವ ಮಂಟಪ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನೂತನ ಅನುಭವ ಮಂಟಪ ನಿರ್ಮಾಣ ನಮ್ಮ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಕನಸಾಗಿತ್ತು. ಬಹಳ ಜನ ಪ್ರಯತ್ನ ಮಾಡ್ತಾರೆ. 55ರಲ್ಲಿ ಜಯಚಾಮರಾಜೇಂದ್ರ ಒಡೆಯರವರು ಬಂದು ಶಂಕುಸ್ಥಾಪನೆ ಮಾಡ್ತಾರೆ, ಆಗೋದಿಲ್ಲ. 66ರಲ್ಲಿ ಮುಖ್ಯಮಂತ್ರಿಗಳಾದಂಥ ಬಿಡಿ ಜತ್ತಿಯವರು ಬಂದು ಮತ್ತೆ ಅದಕ್ಕೆ ಭೂಮಿ ಪೂಜೆ ಮಾಡ್ತಾರೆ, ಆಗೋದಿಲ್ಲ. 72ರಲ್ಲಿ ಇವತ್ತು ಧಾರವಾಡ ಪೂಜ್ಯರು ಬಂದು ಚನ್ನಬಸವ ಪಟ್ಟದೇವರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ದಾಗ ಚನ್ನಬಸವ ಪಟ್ಟದೇವರು ಹೆಗಲ ಮೇಲೆ ಬರ್ತಾರೆ.
ಬಸವ ಜಯಂತಿ ದಿವಸ ಅವರು ಪಾದಯಾತ್ರೆ ಮಾಡಿ ಬಸವ ಕಲ್ಯಾಣಕ್ಕೆ ಹೋಗಿ ಅವ್ರ ಜೊತೆಯಲ್ಲಿ ನಮ್ಮ ತಂದೆಯವರು ಪೂಜ್ಯ ಭೀಮಣ್ಣ ಖಂಡ್ರೆಯವರು ಅವರೆಲ್ಲ ಅನೇಕ ಜನ ಸೇರಿ ಗುರುಗಳು ಹೋಗ್ತಾ ಇದ್ದಾರೆ, ನಾವು ಹೋಗ್ತೀವಿ ಅಂತ ಹೇಳಿ ಹೋಗಿ ಉಪವಾಸ ಮಾಡಿ ಹಣ ದೇಣಿಗೆ ಸಂಗ್ರಹಣೆ ಮಾಡಿ 81ರಲ್ಲಿ ರಾತ್ರಿ ಎಲ್ಲ ಸೇರಿ ಕೂಲಿ ಕಾರ್ಮಿಕರು ಹೋಗಿದ್ದಂಥ ಸಂದರ್ಭದಲ್ಲಿ ಸ್ವತಃ ಇವರೇ ಎಲ್ಲರೂ ಸೇರಿ ಇವತ್ತು ಕಲ್ಲು, ಸಿಮೆಂಟು, ಕಾಂಕ್ರೀಟು ಎಲ್ಲ ಹಾಕಿ ಲಿಂಗಾಕಾರದ ಏನು ಅನುಭವ ಮಂಟಪ ಈಗಿದೆ ಅದು ನಿರ್ಮಾಣ ಮಾಡಿದಂಥ ಖ್ಯಾತಿ ಪೂಜ್ಯ ಚನ್ನಬಸವ ಪಟ್ಟದೇವರಿಗೆ ಅವ್ರ ಸಂಗಡಿಗರಿಗೆ ಸಲ್ತಾರೆ, ಸ್ಮರಿಸಬೇಕು. ಅದೇ ಇವತ್ತು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು. ಪೂಜ್ಯ ಬಸವಲಿಂಗ ಪಟ್ಟದೇವರದು ಕನಸು. ಇವತ್ತು ನಾನು ಉಸ್ತುವಾರಿ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಪ್ರಸ್ತಾಪ ಮಾಡಿದೆ. ಎಲ್ಲರ ಕನಸಿತ್ತು, ನಮ್ಮ ತಂದೆಯವರ ಕನಸಿತ್ತು, ಗುರುಗಳ ಕನಸಿತ್ತು, ನೂತನ ಅನುಭವ ಮಂಟಪ ಆಗಬೇಕು ಅಂದಾಗ ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಇವತ್ತು ನಾವು ವರದಿ ಕೊಡ್ತೀವಿ. ವರದಿ ಕೊಟ್ಟ ಮೇಲೆ ಸರ್ಕಾರ ಬದಲಾವಣೆ ಆಗ್ತದೆ, ಮಾನ್ಯ ಯಡಿಯೂರಪ್ಪನವರು ಬರ್ತಾರೆ, ಅವರು ಅನುದಾನ ಕೊಡ್ತಾರೆ, ಅನುಭವ ಮಂಟಪದ ಕಾರ್ಯ ಪ್ರಾರಂಭ ಆಗ್ತದೆ, ವಿನ್ಯಾಸ ಮಾಡ್ತೀವಿ, ಸುಂದರವಾದಂಥ ವಿನ್ಯಾಸ. ಮತ್ತೆ ನೋಡಿ, ಈಗ ನಾವು ಏನು ಪೂಜ್ಯರ ಚನ್ನಬಸವ ಪಟ್ಟದೇವರ, ನಮ್ಮ ತಂದೆಯವರ ಬಸವಲಿಂಗ ಪಟ್ಟದೇವರ ಏನು ಕನಸುಗಳಿತ್ತು ಅಂತ ಒಂದು ಅನುಭವ ಮಂಟಪ ಈಗ ಅರ್ಧ ಮುಗಿದಿದೆ. ಬರುವ 2026 ಮೇ ಒಳಗಾಗಿ ಅನುಭವ ಮಂಟಪ 740 ಕೋಟಿಗೆ ಪರಿಷ್ಕೃತ ಅಂದಾಜು ಪಟ್ಟಿ ತಯಾರು ಮಾಡಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದೇವೆ. ಯಾವುದೇ ರೀತಿಯ ಹಣಕಾಸಿನ ತೊಂದರೆಯೂ ಇಲ್ಲ. 26ರ ಮೇ ಒಳಗಾಗಿ ಇದನ್ನು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟೆಲ್ಲ ಐತಿಹಾಸಿಕವಾದಂಥ ಕಾರ್ಯಗಳಾಗಿದೆ. ಅದಕ್ಕೆ ಭದ್ರ ಬುನಾದಿ ಅಂದರೆ ಹಿರೇಮಠ ಸಂಸ್ಥಾನ ಭಾಲ್ಕಿ. ಹೀಗಾಗಿ ಪೂಜ್ಯ ಬಸವಲಿಂಗ ಪಟ್ಟದೇವರು ಈಗೇನು ಮಾತೃ ಹೃದಯಗಳು ಇವತ್ತು ಯಾವ ರೀತಿಯಲ್ಲಿ ಅವರು ಇವತ್ತು ಮಕ್ಕಳಿಗೆ, ನಾನು ಬಹಳ ಕಡೆ ನೋಡಿದ್ದೇನೆ, ಇವತ್ತು ಯಾರು ಅನೇಕ ಜನ ಇವತ್ತಿನ ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾರು ಅಪ್ರಾಪ್ತರು ಹೆರಿಗೆ ಆಗಿದ ನಂತರ ಆ ಮಕ್ಕಳಿಗೆ ಕಸದ ಬುಟ್ಟಿಯಲ್ಲಿ ಬಿಸಾಕಿದಂಥದ್ದು. ಇವತ್ತು ಅನೇಕ ಮಕ್ಕಳಿಗೆ ಎಲ್ಲೆಲ್ಲೋ ಬಿಸಾಕಿದಂಥದ್ದು. ಅಂಥ ಮಕ್ಕಳಿಗೆ ಸುದೈವ ಮಕ್ಕಳು ಅಂತೇಳಿ ಹೇಳಿ ಅವರಿಗೆ ಪಾಲನೆ ಪೋಷಣೆ ಮಾಡುವಂಥದ್ದು. ಮತ್ತು ಯಾರು ಇವತ್ತು ಅಂಗವಿಕಲರು, ವಿಕಲಚೇತನರಿದ್ದಾರೆ, ವಿಶೇಷ ಚೇತನರಿದ್ದಾರೆ. ಆ ವಿಶೇಷ ಚೇತನ ನಾನು ಹೋಗಿದ್ದೆ, ಭೇಟಿ ಕೊಟ್ಟಿದ್ದೆ. ಆ ಮಕ್ಕಳಿಗೆ ತಂದೆ ತಾಯಿಯಾಗಿ ಅವರಿಗೆ ಬೆಳೆಸುವುದು ಅಂತ ಹೇಳಿದರೆ ಅಷ್ಟೊಂದು ಸುಲಭವಾದಂಥ ಒಂದು ಕೆಲಸ ಅಲ್ಲ. ಅಂಥ ಒಂದು ಅದರಲ್ಲಿ ಇವತ್ತು ಇಡೀ ದೇಶದಲ್ಲಿ ಯಾರಾದರೂ ಇಂಥ ಒಂದು ಪವಿತ್ರವಾದಂಥ ಒಂದು ಕೆಲಸ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಮ್ಮೆಲ್ಲರ ಒಂದು ಸಲಹೆ ಇದೆ. ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಅಮೃತ ಮಹೋತ್ಸವ ಕಾರ್ಯಕ್ರಮ 75 ವರ್ಷ ಮುಗೀತವೆ. ಸಾರ್ಥಕವಾದಂಥ ಬದುಕನ್ನು ಬದುಕಿದ್ದಾರೆ, ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅವರ ಅಮೃತ ಮಹೋತ್ಸವ ಕಾರ್ಯಕ್ರಮ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಆಗಬೇಕು.
ಅತ್ಯಂತ ಅರ್ಥಪೂರ್ಣವಾಗಿ ಆಗಬೇಕು, ಎಲ್ಲರನ್ನೂ ಒಳಗೊಂಡು ಎಲ್ಲರನ್ನೂ ಸೇರಿಸುವಂಥದ್ದು, ಮತ್ತು ಏನು ಅವರ ತತ್ವಾದರ್ಶಗಳಿದ್ದಾವೆ ಪರಿಚಯ ಮಾಡುವಂಥ ಕೆಲಸ ಆಗಬೇಕು ಅದರ ಮುಖಾಂತರ. ಹೀಗಾಗಿ ಹಿಂದೆನೂ ಯಾವ ರೀತಿಯಲ್ಲಿ ಈಗಾಗಲೇ ಇವತ್ತು ಶಕುಂತಲಾ ಅಕ್ಕವರು ಹೇಳಿದ್ದಾರೆ, ನಮ್ಮ ದೇವಕಿ ತಂಗಿ ಮಾತಾಡಿದ್ದಾರೆ, ಬುಳ್ಳ ಅವರು, ಅನೇಕ ಜನ, ಬಸವರಾಜ್ ಅವರು, ಸುಮಾರು ಜನ ಎಲ್ಲ ಸಲಹೆ ಸೂಚನೆ ಕೊಟ್ಟಿದ್ದೀರಿ. ಇವತ್ತು ಯಾವ ರೀತಿಯಲ್ಲಿ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಶತಮಾನೋತ್ಸವ ಮಹೋತ್ಸವ ಆಯಿತು. ನಮ್ಮ ತಂದೆಯವರ ಒಂದು ಜಿದ್ದಿತ್ತು, ಅವರ ಶತಮಾನೋತ್ಸವ, ಅದು ಒಂದು ಸ್ಮರಿಸ್ತೇನೆ, ನನ್ನ ನೆನಪು ಬರ್ತದೆ. ಯಾಕೆಂದರೆ ನಾನು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷನಾಗಿ ಒಂದು ನಮ್ಮ ತಾಯಿಯವರ ನಿಧನ ಆಗಿದ್ಮೇಲೆ, ಅವರು ಲಿಂಗೈಕ್ಯರಾಗಿದ್ಮೇಲೆ ಒಂದು ವಾರ್ಷಿಕ ಮಹಾಸಭೆ ನಡೀತಾ ಇತ್ತು. ಅಶೋಕ್ ಚಂದ್ರೆಯವರ ತಂದೆಯವರಾದಂಥ ಅಡವೆಪ್ಪ ಚಂದ್ರೆಯವರು ಆ ಒಂದು ಮಹಾಸಭೆಯಲ್ಲಿ ಭಾಗಿಯಾಗಿದ್ದರು. ನಮ್ಮ ಕಟ್ಟಡ ನಡೀತಾ ಇತ್ತು, ಮುಖ್ಯ ಕಟ್ಟಡ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಅಶೋಕ್ ಯಡಿಯೂರಪ್ಪ ಚಂದ್ರೆಯವರು ನಮ್ಮ ತಂದೆಯವರಿಗೆ ಹೇಳ್ತಾರೆ, ಖಂಡ್ರೆ ಸಾಹೇಬ್ರೆ, ನೀವು ಪೂಜ್ಯ ಚನ್ನಬಸವ ಪಟ್ಟದೇವ್ರದ್ದು ಏನೇನು ಸಂಕಲ್ಪ ಇದ್ದು ಎಲ್ಲವೂ ಮಾಡಿದ್ದೀರಿ, ಬಹಳ ಇಲ್ಲಿನಿಂದ ದಿಲ್ಲಿವರೆಗೆ. ಆದರೆ ಈ ಶತಮಾನೋತ್ಸವ ಮಾಡದೇ ಇದ್ದರೆ ನಿಮಗೆ ಕಪ್ಪು ಚುಕ್ಕೆ ಬರ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮ್ಮ ತಂದೆಯವರು ಮೈಕ್ ತಗೊಂಡು ಮಾತನಾಡಿ ನನಗೆ ಮತ್ತು ದಿವಂಗತ ಶರಣಪ್ಪ ಬಳತ್ಕರ್ ಅವರಿದ್ದರು ನಮ್ಮ ಕಾರ್ಯದರ್ಶಿಗಳು, ಅವರಿಗೆ ಒಂದು ಮಾತನ್ನು ಹೇಳ್ತಾರೆ ನಮಗೆ, ನಾನು ಈಶ್ವರ್ಗೆ ಮತ್ತು ಶರಣಪ್ಪ ಬಳತ್ಕರ್ ಅವರಿಗೆ ಹೇಳ್ತಾ ಇದ್ದೇನೆ, ಈ ಆಡಳಿತ ಕಟ್ಟಡ ಏನಿದೆ ಅಲ್ಲ ನಮ್ಮ ಗ್ರಾಮೀಣ ತಾಂತ್ರಿಕ ಮಹಾವಿದ್ಯಾಲಯದ ಈ ಕಟ್ಟಡ ನಿರ್ಮಾಣ ಮಾಡಿ ಪ್ರಧಾನಮಂತ್ರಿಗಳಿಗೆ ಕರೆಸಿ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಶತಮಾನೋತ್ಸವ ಮಾಡಬೇಕು ಅಂತ ನನ್ನ ಸಂಕಲ್ಪ ಇದೆ. ಸುಮ್ಮನೆ ಹೆಂಗೆ ಹೆಂಗೆ ಮಾಡುವಂಥದ್ದಲ್ಲ. ಅದಕ್ಕೆ ಇವರು ಈ ಕಟ್ಟಡ ನಿರ್ಮಾಣ ಮಾಡಿ ಅವರ ಶತಮಾನೋತ್ಸವ ಆಗುವವರಿಗೆ ನಾನು ಉಪವಾಸ ಇರ್ತೀನಿ ಅಂತ ಹೇಳ್ತಾರೆ. ಅವ್ರು ಯಾವುದಾದ್ರೂ ಈಗ ಹೇಳಿದ್ರಂದ್ರೆ ಅವ್ರು ಹೇಳಿದಂಗೆ ಮಾಡೋದು. ನಮ್ಮ ಮನೆಯವರಿಗೆಲ್ಲ ಗಾಬರಿ, ಏನು ಈ ವಯಸ್ಸಿನಲ್ಲಿ ಇವರು ಉಪವಾಸ ಉಳಿದ್ರು, ಉಳಿತಾರೆ ಅಂದರೆ ಉಳಿದೇ ಉಳಿತಾರೆ, ಏನು ನಮ್ಮ ಕಥೆ ಏನಾಗ್ಬೋದು, ಅವ್ರ ಆರೋಗ್ಯ ಏನಾಗ್ಬೋದು. ಆತಂಕದಲ್ಲಿ ನಾವು ರಾತ್ರಿ ಹಗಲ, ಏಪ್ರಿಲ್ ತಿಂಗಳೇ ಇರ್ತದೆ, ಏಪ್ರಿಲ್ ಮೇ ತಿಂಗಳಲ್ಲಿ ರಾತ್ರಿ ಹಗಲ ನಾವು ಒಂದಕ್ಕೆರಡು ಮಾಡಿ ಎಲ್ಲ ಇಂಜಿನಿಯರ್ಗಳಿಗೆ ಸೇರಿಸ್ಬಿಟ್ಟು ಈ ಕಟ್ಟಡ ಪೂರ್ಣಗೊಳಿಸಬೇಕು ಅಂತೇಳಿ ಪ್ರಯತ್ನ ಮಾಡ್ತೇವೆ. ಅವ್ರ ಉಪವಾಸ ಹಾಗೆ ಮುಂದುವರಿತಾ ಇರ್ತದೆ. ಬೆಂಗಳೂರಿಗೆ ಜೊತೆಲಿ ಯಾರಾದರೂ ನಮ್ಮ ಪರಿವಾರದವರು ಅವ್ರ ಜೊತೆಲಿ ಹೋಗ್ತಾನೆ ಇರ್ತಾರೆ. ಅವರಿಗೆ ಹಾಲಾಗಲಿ ಸ್ವಲ್ಪ ಹಣ್ಣು ಹಂಪಲು ಕೊಡಬೇಕು ಅಂತೇಳಿ ಹೇಳಿ ಅಂಥ ಪರಿಸ್ಥಿತಿ 6 ತಿಂಗಳು ಕಳೀತದೆ. ನವೆಂಬರ್ ಬರುತ್ತೆ, ಅಕ್ಟೋಬರ್ ಬರುತ್ತೆ, ಕಟ್ಟಡ ಪೂರ್ಣಗೊಳಿಸ್ತದೆ. ನಮ್ಮ ತಂದೆಯವರು ಅಂದಿನ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರವರಿಗೆ ಒಪ್ಪಿಸ್ತಾರೆ. ನಮ್ಮ ತಂದೆಯವರು ಹೋಗಿದ್ಮೇಲೆ ಅವರು ಒಪ್ತಾರೆ, ಬರ್ತೀನಿ ಅಂತೇಳಿ ಹೇಳಿ. ಆದರೆ ಕೆಲವೊಂದು ರಾಜಕೀಯ ಲೆಕ್ಕಾಚಾರಗಳಿರ್ತವೆ, ನಾವೊಂದು ಪಕ್ಷ, ಮತ್ತೊಬ್ಬರು ಮತ್ತೊಂದು ಪಕ್ಷ. ಕೆಲವರು ಹೋಗ್ತಾರೆ, ಭೀಮಣ್ಣ ಖಂಡ್ರೆಯವರು ಕರೆದಿದ್ದಾರೆ, ಅವ್ರು ವರ್ಚಸ್ ಜಾಸ್ತಿ ಆಗ್ತದೆ, ನಾವು ಬರಬಾರ್ದು ಅಂತೇಳಿ ಹೇಳಿ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ರದ್ದಾಗ್ತದೆ.
ನಮ್ಮ ತಂದೆಯವರು ಚಿಂತಾಕ್ರಾಂತರಾಗ್ತಾರೆ, ನಾವು ಎಲ್ಲ ಬಹಳ ಟೆನ್ಷನ್ ಇರ್ತೀವಿ. ಅವರ ಮನಸ್ಸಲ್ಲಿ ಪ್ರಧಾನಮಂತ್ರಿಗಳು ಇವತ್ತು ಬರ್ತೀನಿ ಅಂತೇಳಿ ಹೇಳಿ ಈ ಕಾರ್ಯಕ್ರಮಕ್ಕೆ ಇವತ್ತು ಕ್ಯಾನ್ಸಲ್ ಮಾಡಿದ್ದಾರೆ. ಪ್ರಧಾನಮಂತ್ರಿಗಿಂತ ಮ್ಯಾಗೆ ಯಾರಿದ್ದಾರೆ ಅವರಿಗೆ ಕರ್ಕೊಂಡು ಬಂದೇನೆ ಇವ್ರದ್ದು ಶತಮಾನೋತ್ಸವ ಮಾಡಬೇಕು ಅಂತೇಳಿ ಹೇಳಿ ಅವರು ಸಂಕಲ್ಪ ಮಾಡಿ ಅವರ ಸ್ನೇಹಿತರಾದಂಥ ರಾಮಚಂದ್ರ ವೀರಪ್ಪನವರು MP ಇರ್ತಾರೆ. ರಾಮಚಂದ್ರ ವೀರಪ್ಪನವರಿಗೆ ಮತ್ತು ಶಂಕರದಯಾಳ್ ಶರ್ಮಾರವರಿಗೆ ಬಹಳ ಅನ್ಯೋನ್ಯವಾದಂಥ ಸಂಬಂಧ ಇರ್ತದೆ. ಇವರು ಫೋನ್ ಮಾಡಿದಾಗ ಹೈದರಾಬಾದ್ ಬಂದಿರೋರು ಇರ್ತಾರೆ, ತಿಂಡಿಗೆ ಬರ್ರಿ ಅಂತ ಹೇಳ್ತಾರೆ. ನಮ್ಮ ತಂದೆಯವ್ರಿಗೆ ಕರ್ಕೊಂಡು ಅವರು ಅವರು ತಿಂಡಿಗೆ ಹೋಗ್ತಾರೆ. ಹೋಗಿದ್ಮೇಲೆ ರಾಮಚಂದ್ರ ವೀರಪ್ಪ ಹೇಳ್ತಾರೆ, ನೋಡಿ ಇವರಂಥ ನಾಯಕರು ಯಾರೂ ಇಲ್ಲ, ಸಿಗೋದಿಲ್ಲ, ಅವ್ರದ್ದೊಂದು ಗುರುಗಳಿದ್ದಾರೆ, ದೇವರಿದ್ದಂಗೆ ಇದ್ದಾರೆ, ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ಬಂದರೆ ಮಾತ್ರ ತಿಂಡಿ ಮಾಡ್ತೀವಿ, ಅಂದರೆ ಮಾಡೋದಿಲ್ಲ ಅಂತ ಹೇಳಿದಾಗ, ನನಗೆ ರಾಜ್ಯ ಸರ್ಕಾರ ಕರಿಬೇಕಾಗ್ತದೆ, ನೀವು ಕರೆದ್ರೆ ಬರ್ಲಿಕ್ಕಾಗಲ್ಲ ಶಿಷ್ಟಾಚಾರದ ಪ್ರಕಾರ, ನಿಮ್ಮ ಮುಖ್ಯಮಂತ್ರಿ ಕರಿಬೇಕು, ನಿಮ್ಮ ಗವರ್ನರ್ ಕರಿಬೇಕು, ಪತ್ರ ಬರಿಬೇಕು, ಶಿಷ್ಟಾಚಾರ ಇದೆ, ಅದೆಲ್ಲ ಏನು ಮಾಡ್ತೀರಿ ಗೊತ್ತಿಲ್ಲ, ನೀವು ಬಂದರೆ ಮಾತ್ರ ತಿಂಡಿ ಮಾಡ್ತೀವಿ ಅಂತ ಹೇಳಿ ಕೂಡ್ತಾರೆ. ಅವರು ತಿಂಡಿ ತಿಂದು ಬರ್ತೀನಿ ಅಂತ ಹೇಳಿದ್ಮೇಲೆ 8 ದಿವಸದಲ್ಲಿ ಅಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗ್ತದೆ, ಅವ್ರು ಬರ್ತಾರೆ, ಶತಮಾನೋತ್ಸವ ಆಗ್ತದೆ. ಹೇಳೋ ತಾತ್ಪರ್ಯ ಅಂತ ಹೇಳಿದರೆ, ಇವತ್ತು ಏನು ಅವರ ಒಂದು ಯಾವ ರೀತಿಯಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಇತ್ತು, ಅದೇ ರೀತಿಯಲ್ಲಿ ಇವತ್ತು ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಅಮೃತ್ ಮಹೋತ್ಸವ ಕಾರ್ಯಕ್ರಮ ನಾವೆಲ್ಲರೂ ಸೇರಿ, ಮಾನ್ಯ ಪ್ರಕಾಶ್ ಖಂಡ್ರೆ ಅವರಿದ್ದಾರೆ, ಇನ್ನೂ ಎಲ್ಲ ಸೇರಿ ಪಕ್ಷಾತೀತವಾಗಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಎಲ್ಲರ ಅಭ್ಯುದಯಕ್ಕಾಗಿ, ಸಮಾಜದ ಒಳಿತಿಗಾಗಿ ಈ ನಮ್ಮ ಭಾಲ್ಕಿ ಬೀದರ್ ಜಿಲ್ಲೆಯ ಕೀರ್ತಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು. ಇಂಥ ಒಂದು ನಿಟ್ಟಿನಲ್ಲಿ ಪೂಜ್ಯರೇನು ಸೇವೆ ಮಾಡಿದ್ದಾರೆ, ಅವ್ರದ್ದೇನು ಕೊಡುಗೆ ಇದೆ, ಏನು ಕೆಲಸ ಮಾಡಿದ್ದಾರೆ, ಎಷ್ಟೇ ಅವ್ರ ಬಗ್ಗೆ ಹೇಳಿದ್ರು ಕಡಿಮೆನೇ ಇದೆ. ಈ ಒಂದು ಅವರ ಅಮೃತ್ ಮಹೋತ್ಸವ ಕಾರ್ಯಕ್ರಮ ತನು ಮನ ಧನದಿಂದ ಅತ್ಯಂತ ಯಶಸ್ವಿಯಾಗಿ ಮತ್ತು ಅಭೂತಪೂರ್ವವಾಗಿ ನಾವೆಲ್ಲ ಸೇರಿ ಮಾಡೋಣ. ನನಗೆ ಉಸ್ತುವಾರಿ ಸಚಿವನಾಗಿ ಹಾಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಸಂಪೂರ್ಣವಾದಂಥ ಬೆಂಬಲ, ಸಹಕಾರ, ಸಹಯೋಗ ಇರ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಎಲ್ಲರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.